Hi friends, welcome to my channel. ನಾನು ಇವತ್ತು ತೋರಿಸ್ತಿರೋದು ಒಬ್ಬಟ್ಟು, ತೆಂಗಿನಕಾಯಿ ಒಬ್ಬಟ್ಟು. ಅದು ಹೇಗೆ ಮಾಡೋದು ಅಂದರೆ, ನಾನಿಲ್ಲಿ ಒಂದು ಫುಲ್ ತೆಂಗಿನಕಾಯಿನ ಈ ಸೈಜ್ಗೆ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಸೊ ಅದನ್ನು ಮಿಕ್ಸಿಗೆ ಹಾಕ್ಬಿಟ್ಟು ಪೌಡರ್ ಮಾಡ್ಕೊಳ್ಳೋಣ. ಈ ಈ ಅಳತೆಗಾದರೆ ಇದು ಪರ್ಫೆಕ್ಟ್ ಕನ್ಸಿಸ್ಟೆನ್ಸಿ ಇದು. ಸೊ ನೆಕ್ಸ್ಟ್ ಏನು ಮಾಡೋಣ ಅಂತಂದರೆ, ಮೈದಾ ಹಿಟ್ಟು ಕಲಸಿಟ್ಕೊಳ್ಳೋಣಂತೆ. ಸೊ ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡು ನೋಡ್ಕೊಳ್ಳಿ ಎಷ್ಟಾಗುತ್ತೆ ಹದ ಅಂತಂದ್ಬಿಟ್ಟು. ಮೈದಾ ಹಿಟ್ಟನ್ನ ಫಸ್ಟ್ ಕಲಸಿಡ್ಬೇಕು, ಯಾಕಂದರೆ ಅದು ಚೆನ್ನಾಗಿ ನೆನಿಬೇಕು. ನೋಡಿ, ಆಯಿಲ್ ಹಾಕ್ತಾಯಿದ್ದೀನಿ. ಕಲಸಿದ್ದೆಲ್ಲ ಆದಮೇಲೆ ಆಯಿಲ್ ಎಷ್ಟು ಹಾಕ್ತೀವೋ ಅಷ್ಟು ಸಾಫ್ಟ್ ಆಗುತ್ತೆ. ಸೊ ಮೈದಾ ಹಿಟ್ಟು minimum thirty to forty minutes ಅಂತೂ ಚೆನ್ನಾಗಿ ನೆನಿಬೇಕದು. ನೆಂದಮೇಲೆ ತುಂಬ ಚೆನ್ನಾಗಿ ಬರೋದು. ಸೊ ಅದಕ್ಕೆ ನಾವು ಹೋಳಿಗೆ ಸ್ಟಾರ್ಟ್ ಮಾಡೋಕ್ಕೂ ಮುಂಚೆ ಫಸ್ಟು ಮೈದಾ ಹಿಟ್ಟು ಕಲಸಿ ಎತ್ತಿಟ್ಬಿಡಬೇಕು. ನೋಡಿ, ಈ ಥರ ಸಾಫ್ಟ್ ಸಾಫ್ಟಾಗಾದರೆ ಪರ್ಫೆಕ್ಟಾಗಿರುತ್ತೆ, ಹೋಳಿಗೆ ಚೆನ್ನಾಗಿ ಬರುತ್ತೆ ಒಬ್ಬಟ್ಟು. ಸೊ ನೆಕ್ಸ್ಟು ನೋಡಿ, ನಮಗಿಲ್ಲಿ ಎರಡು ಗ್ಲಾಸ್ ಕೊಕೊನಟ್ ಬಂತು. ನಾನು ರುಬ್ಬಿಟ್ಕೊಂಡಿರೋದು, ಅಂದರೆ ಮಿಕ್ಸಿ ಮಾಡಿ ಇಟ್ಕೊಂಡಿರೋದ್ರಲ್ಲಿ ಎರಡು ಗ್ಲಾಸ್ ಬಂತು. ಸೊ ನಾನು ಅದನ್ನು ನಾನು ಏನು ಮಾಡ್ತೀನಿ ಅಂದರೆ, ಒಂದು ಬಾಣಲಿಗೆ ಹಾಕ್ಬಿಟ್ಟು ಫುಲ್ ಲೋ ಫ್ಲೇಮಲ್ಲಿ ಫ್ರೈ ಮಾಡ್ತೀನಿ. ನಾನಿಲ್ಲಿ ಎರಡು ಗ್ಲಾಸ್ ಕೊಕೊನಟ್ಗೆ ಒಂದು ಗ್ಲಾಸು ಬೆಲ್ಲ ಹಾಕ್ತಾಯಿದ್ದೀನಿ. ಸೊ ನಾವು ಎಷ್ಟು ತೊಗೊಂಡಿರ್ತೀವೋ ಅದರಲ್ಲಿ ಅರ್ಧದಷ್ಟು ಬೆಲ್ಲ ಹಾಕಬೇಕು. ಸೊ ನಾನು ಡೈರೆಕ್ಟು ಬೆಲ್ಲ ಹಾಕಲ್ಲ, ಬೆಲ್ಲನ ಲೈಟಾಗಿ ಕರ್ಗಿಸ್ಕೊತೀನಿ ನೀರು ಹಾಕ್ಬಿಟ್ಟು. ಅದರಲ್ಲಿ ಏನಾದರೂ ಕಡ್ಡಿ ಕಸ ಏನಾದರೂ ಇದ್ದರೆ ಅದು ಸೋಸ್ಕೋಬೋದು. ಸೊ ಒಂದು four to five minutes medium ಫ್ಲೇಮಲ್ಲಿ ಹುರ್ಕೊಳ್ಳಿ, ಅದನ್ನು ಸ್ವಲ್ಪ ಫ್ರೈ ಮಾಡ್ಕೊಳ್ಳಿ. ಹಾಗೆ ಹಸಿದು ಮಾಡಿದ್ರೆ ಬೇಗ ಕೆಟ್ಟೋಗ್ಬಿಡುತ್ತೆ, ಸ್ಟೋರ್ ಮಾಡೋಕ್ಕಾಗೋದಿಲ್ಲ ಇದು. ಹುರ್ಕೊಂಡಿದ್ದಾಗಿದ್ದಾದ್ಮೇಲೆ ನೆಕ್ಸ್ಟ್ ಏನು ಮಾಡೋಣ ಅಂದರೆ, ನಾವು ಬೆಲ್ಲನ ಅದಕ್ಕೇ ಸೋಸ್ಕೊಳ್ಳೋಣಂತೆ. ಬೆಲ್ಲಕ್ಕೆ ನೀರು ಜಾಸ್ತಿ ಹಾಕಬೇಡಿ, ಆವಾಗ ಇದು ಒಗ್ಗರಣೆ ಚೆನ್ನಾಗಿ ಬರೋದಿಲ್ಲ. ಸೊ ಅದಕ್ಕೆ ನೀರು ಸ್ವಲ್ಪ ಕಡಿಮೆ ಹಾಕ್ಕೊಳ್ಳಿ, ಹೂರ್ಣ ಚೆನ್ನಾಗಿ ಆಗೋದಿಲ್ಲ ಇಲ್ಲಾಂದರೆ. ಒಂದು ಎರಡು ಟೇಬಲ್ ಸ್ಪೂನಷ್ಟು ನೀರು ಹಾಕಿದ್ರೆ ಸಾಕು, ಬೆಲ್ಲ ಕರಗ್ಬಿಡುತ್ತೆ. ಆಮೇಲೆ ಅದನ್ನು ಕೂಡ ಒಂದು ಟೂ ಟು ತ್ರೀ ಮಿನಿಟ್ಸು ನೀಟಾಗಿ ಫ್ರೈ ಮಾಡ್ಕೊಳ್ಳಿ. ನಾನಿಲ್ಲಿ ಗಸಗಸೆ ಹಾಕ್ತಾಯಿದ್ದೀನಿ, ಇದು ಆಪ್ಷನಲ್ಲ, ನಿಮಗೆ ಬೇಕಾದರೆ ಹಾಕ್ಕೊಳ್ಳಿ, ಇಲ್ಲಾಂದರೆ ಬೇಡ, ಬಟ್ ಹಾಕಿದ್ರೆ ಚೆನ್ನಾಗಿರುತ್ತೆ. ಸೊ ಗಸಗಸೆ ಹಾಕಿ ಅದನ್ನು ಮತ್ತೆ ಒಂದು ಸ್ವಲ್ಪ ಫ್ರೈ ಮಾಡ್ಕೊಳ್ಳೋಣಂತೆ. ಬೆಲ್ಲ ಚೆನ್ನಾಗಿ ಹತ್ಕೊಳ್ಳುತ್ತೆ ಅವಾಗ ತೆಂಗಿನಕಾಯಿಗೆ. ಸೊ ಬಿಟ್ಟು ಬಿಟ್ಟು ಕೈ ಕೈ ಆಡ್ತಾಯಿರಿ. ಸೊ ಹಾಗೆ ಬಿಟ್ಟರೆ ಅದು ಸೀದ್ ಬಿಡುತ್ತೆ, ತಳ ಹಿಡಿದು ಬಿಡುತ್ತೆ. ಸೊ ಅದಕ್ಕೆ ಬೆಲ್ಲ ನಾನು ಹೇಳಿದ್ದು ಕನ್ಸಿಸ್ಟೆನ್ಸಿಲಿ ಹಾಕಿದ್ರೆ ಸ್ವೀಟ್ ಪರ್ಫೆಕ್ಟಾಗಿರುತ್ತೆ. ನಿಮ್ಗೇನಾದ್ರು ಸ್ವೀಟ್ ಸ್ವಲ್ಪ ಜಾಸ್ತಿ ಬೇಕು ಅಂದರೆ ಒಂಚೂರು ಜಾಸ್ತಿ ಹಾಕ್ಕೊಳ್ಳಿ, ಬಟ್ ಇದಂತೂ ಪರ್ಫೆಕ್ಟಾಗಿದೆ ನಾನು ತೋರಿಸ್ತಿರೋದು ಅಳತೆ. ನೆಕ್ಸ್ಟ್ ಏನು ಮಾಡ್ತೀನಿ ಅಂದರೆ, ನಾನಲ್ಲಿ ಒಂದು ಸ್ಪೂನಷ್ಟು ಕಡಲೆ ಹಿಟ್ಟು ಹಾಕ್ತೀನಿ, ಅಂದರೆ ಕಡಲೆ ಪುಡಿ. ನಾವು ಕಡಲೆನ ಮಿಕ್ಸಿ ಹಾಕಿ ಪೌಡರ್ ಮಾಡಿಟ್ಕೊಂಡಿರ್ತೀವಲ್ಲ, ಆ ಕಡಲೆ ಪುಡಿ ಹಾಕ್ಬಿಟ್ಟು ಮಿಕ್ಸ್ ಮಾಡ್ಕೊಳ್ಳೋಣ ಗ್ಯಾಸ್ ಆಫ್ ಆಗಿದ್ದಾದಮೇಲೆ. ಯಾಕೆ ಅಂದರೆ ಇದು ಹೂರ್ಣ ಇರುತ್ತಲ್ಲ, ಆ ಹೂರ್ಣ ಸ್ವಲ್ಪ ಗಟ್ಟಿ ತಿಕ್ನೆಸ್ ಬರುತ್ತೆ. ನಾವಾಗ ಬಾಲ್ ಮಾಡಿಕೊಂಡು ಹೂರ್ಣ ಮಾಡೋದಕ್ಕೂ ಕರೆಕ್ಟಾಗಿರುತ್ತೆ. ಇಲ್ಲಾಂದರೆ ಫುಲ್ಲು ಸಾಫ್ಟ್ ಸಾಫ್ಟಾಗಿ ಪಿತಿ ಪಿತಿ ಅಂತ ಇರುತ್ತೆ, ಅದು ಚೆನ್ನಾಗಿರಲ್ಲ.
ಸೊ ಅದಕ್ಕೆ ಇದು ಕಡಲೆ ಪುಡಿ ಹಾಕಿದ್ರೆ ಚೆನ್ನಾಗಿ ಸ್ವಲ್ಪ ಥಿಕ್ನೆಸ್ ಆಗಿ ಬರುತ್ತೆ. ಸೊ ನೆಕ್ಸ್ಟ್ ಏನು ಮಾಡ್ತೀನಿ ಅಂದರೆ, ನಿಮಗೆ ಯಾವ ಸೈಜ್ ಬೇಕೋ ಆ ಸೈಜ್ ಬಾಲ್ ಮಾಡಿ ಇಟ್ಕೊಳ್ಳಿ. ನಿಮಗೆ ಚಿಕ್ಕ ಚಿಕ್ಕ
ನಿಮಗೆ ಚಿಕ್ಕ ಚಿಕ್ಕ ಹೋಳಿಗೆ ಬೇಕಂದರೆ ಚಿಕ್ಕದು ಮಾಡ್ಕೊಳ್ಳಿ, ಇಲ್ಲಾಂದರೆ ದೊಡ್ಡದು ಮಾಡ್ಕೊಳ್ಳಿ. ನೆಕ್ಸ್ಟ್ ಏನು ಮಾಡ್ತೀನಿ, ನಾನು ಎಣ್ಣೆನ ಕೈಗೆಲ್ಲ ಹಚ್ಕೊತೀನಿ, ಇಲ್ಲಾಂದರೆ ಮೈದಾ ಹಿಟ್ಟು ಕೈಗೆಲ್ಲ ಹತ್ಬಿಡುತ್ತೆ ಅದಕ್ಕೆ. ಸೊ ನೀಟಾಗಿ ಈ ಥರ ಫಸ್ಟ್ಗೆ ಸ್ಪ್ರೆಡ್ ಮಾಡ್ಕೊಂಬಿಡಿ. ಸ್ಪ್ರೆಡ್ ಮಾಡ್ಕೊಂಡು ಆಮೇಲೆ ನಾವೇನು ಮಾಡ್ಕೊಂಡಿರ್ತೀವಲ್ಲ ಕೊಕೊನಟ್ದು ಹೂರಣ, ಆ ಹೂರಣನ ನೀಟಾಗಿ ಸ್ಪ್ರೆಡ್ ಮಾಡೋಣಂತೆ, ಎಲ್ಲೂ ಗ್ಯಾಪ್ ಇಲ್ದಿರಂಗೆ. ಸೊ ಗ್ಯಾಪ್ ಆಯಿತು ಅಂದರೆ ನೀಟಾಗಿ ಅದನ್ನ ಬೇಯಿಸೋಕೆ ಬರಲ್ಲ ಹೋಳಿಗೆನ, ಅಲ್ಲಲ್ಲೇ ಕಟ್ ಕಟ್ಟು ಮುರಿದು ಮುರಿದು ಹೋಗ್ತಾ ಇರುತ್ತೆ. ಸೊ ಅದಕ್ಕೆ ನೀಟಾಗಿ ಮೈದಾ ಹಿಟ್ಟಲ್ಲಿ ಫುಲ್ ಕವರ್ ಮಾಡಿ. ಸೊ ನೋಡಿ, ನಾನಿಲ್ಲಿ ನೀಟಾಗಿ ಕವರ್ ಮಾಡಿದ್ದೀನಿ, ಎಲ್ಲೂ ಗ್ಯಾಪ್ ಇಲ್ದಿರಂಗೆ. ನೋಡಿ, ಈ ಅಳತೆಗಾದರೆ ಸಾಕು. ಮತ್ತು ಮೈದಾ ಹಿಟ್ಟು ಜಾಸ್ತಿನೂ ಯೂಸ್ ಮಾಡಬೇಡಿ, ಫುಲ್ ಮೈದಾ ಹಿಟ್ಟು ಮೈದಾ ಹಿಟ್ಟು ಆದರೆ ಅದು ತಿನ್ನೋಕೆ ಹಾರ್ಡಾಗಿಬಿಡುತ್ತೆ, ಚೆನ್ನಾಗಿರಲ್ಲ. ಮೇಲೊಂದು ಕವರ್ ಹಾಕ್ಬಿಟ್ಟು ಈ ಥರ ನೀಟಾಗಿ ಸ್ಪ್ರೆಡ್ ಮಾಡ್ಕೊಳ್ಳಿ. ಒಂದು ನಿಮಿಷನೂ ಆಗಲ್ಲ ಈ ಥರ ಸ್ಪ್ರೆಡ್ ಮಾಡೋಕ್ಕೆ. ಮೇಲ್ಗಡೆ ಕವರ್ ಹಾಕಿದ್ವಿ ಅಂದರೆ ತುಂಬ ಈಸಿಯಾಗಿ ತುಂಬ ಬೇಗನೆ ಆಗೋಗ್ಬಿಡುತ್ತೆ. ಸೊ ಮೈದಾ ಹಿಟ್ಟು ಕಡಿಮೆನೇ ತಗೊಳ್ಳಿ, ತುಂಬ ಚೆನ್ನಾಗಿ ಬರುತ್ತೆ ಅವಾಗ. ಸೊ ನೆಕ್ಸ್ಟ್ ನಾನು ಅದನ್ನು ಎರಡೂ ಸೈಡೂ ಬೇಯಿಸ್ಕೊತೀನಿ ನೀಟಾಗೆ. ಅದನ್ನು ಕೂಡ ಮೀಡಿಯಮ್ ಫ್ಲೇಮಲ್ಲೇ ಮಾಡ್ಕೊಳ್ಳಿ, ಲೋನು ಅಲ್ಲ ಫುಲ್ ಮೀಡಿಯಮ್ ಅಲ್ಲ, ಇನ್ ಮಿಡ್ ಇನ್ ಬಿಟ್ವೀನಲ್ಲಿ ಮಾಡ್ಕೊಳ್ಳಿ. ಸೊ ನೋಡಿ, ನಾನು ಎರಡೂ ಸೈಡೂ ನೀಟಾಗಿ ಬೇಯಿಸ್ಕೊತೀನಿ. ಹೈ ಫ್ಲೇಮು ಬೇಡ, ಬೇಗ ಸೀದೋಗ್ಬಿಡುತ್ತೆ, ಬಟ್ ಬೆಂದಿರಲ್ಲ. ನೋಡಿ, ಈ ಅಳತೆಗಾದರೆ ಸಾಕು, ಪರ್ಫೆಕ್ಟಾಗಿರುತ್ತೆ. ಸೊ ನೋಡಿ, ನಮಗೆ ಕಾಯಿ ಹೋಳಿಗೆ, ತೆಂಗಿನಕಾಯಿ ಹೋಳಿಗೆ ರೆಡಿ ಟು ಈಟ್. ತುಂಬ ಚೆನ್ನಾಗಿರುತ್ತೆ ಟೇಸ್ಟು, ಆಮೇಲೆ ಬೇಗನೂ ಆಗುತ್ತೆ. ಒಮ್ಮೆ ಟ್ರೈ ಮಾಡಿ, ನಿಮ್ಮೆಲ್ರಿಗೂ ಇಷ್ಟ ಆಗುತ್ತೆ. ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿ, ನನಗೆ ಸಪೋರ್ಟ್ ಮಾಡಿ. Thank you so much. Thanks for watching my channel.